Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಭವಿಷ್ಯವನ್ನು. ಬನ್ನಿ ನೋಡೋಣ. ಕುಂಭರಾಶಿ ಆತ್ಮೀಯ ಸ್ನೇಹಿತರೆ, ನೀವು ಈ ಮಾತುಗಳನ್ನು ಕೇಳ್ತಾ ಇರುವ ಕ್ಷಣನೇ ಸಾಮಾನ್ಯ ಅಲ್ಲ. ಯಾಕಂದರೆ ನಿಮ್ಮ ಜೀವನದಲ್ಲಿ ಈಗ ನಡೀತಿರುವ ಘಟನೆಗಳು ವಿಧಿ ವಿಧಿಯೊಂದು ನಿಮಗಾಗಿ ರಚಿಸ್ತಾ ಇರುವ ಆಳವಾದ ಕಥೆಯ ಭಾಗ. ನೀವು ಹೊರಗೆ ತುಂಬ ಶಾಂತವಾಗಿರುವಂತೆ ಕಾಣಿಸಿದ್ರೂ ಕೂಡ ಒಳಗೆ ಮಾತ್ರ ಯಾವಾಗಲೂ ಏನೋ ಒಂದು ಕೊರತೆ, ಯಾರೋ ಒಬ್ಬರ ಅಭಾವ ನಿಮ್ಮ ಮನಸ್ಸನ್ನು ಮೌನವಾಗಿ ಕಾಡ್ತಾ ಬಂದಿದೆ. ಅದೇ ಕಾರಣಕ್ಕೆ ನೀವು ಜನರ ಮಧ್ಯದಲ್ಲಿ ಇದ್ದರೂ ಕೂಡ ಒಂಟಿತನವನ್ನು ಅನುಭವಿಸ್ತಾ ಇದ್ದೀರಾ. ಆದರೆ ಈಗ ಬ್ರಹ್ಮಾಂಡ ನಿಮಗೆ ಒಂದು ಸತ್ಯವನ್ನು ನಿಧಾನವಾಗಿ ಬಿಚ್ಚಿಡೋದಕ್ಕೆ ಆರಂಭ ಮಾಡಿದೆ. ನಿಮ್ಮನ್ನು ಯಾರೋ ಒಬ್ಬ ಸ್ತ್ರೀ ಮೌನವಾಗಿ, ಯಾವುದೇ ನಿರೀಕ್ಷೆ ಇಲ್ಲದೆ, ಆದರೆ ಅತ್ಯಂತ ಆಳವಾಗಿ ಇಷ್ಟಪಡ್ತಾ ಇದ್ದಾಳೆ. ಅವಳು ನಿಮ್ಮಂತೆಯೇ ಹೆಚ್ಚು ಮಾತನಾಡುವುದಿಲ್ಲ. ತನ್ನ ಭಾವನೆಗಳನ್ನು ಪದಗಳಲ್ಲಿ ಹೇಳುವ ಧೈರ್ಯ ಅವಳಿಗೆ ಇಲ್ಲ. ಆದರೆ ನಿಮ್ಮ ನಡವಳಿಕೆ, ನಿಮ್ಮ ಆಲೋಚನೆಗಳ ಆಳ, ನೀವು ಜನರನ್ನು ಅರ್ಥ ಮಾಡಿಕೊಳ್ಳುವ ರೀತಿ ರೀತಿ ಅವಳ ಮನಸ್ಸಿನಲ್ಲಿ ವಿಭಿನ್ನ ವಿಭಿನ್ನ ವ್ಯಕ್ತಿಯನ್ನಾಗಿ ಮಾಡಿದೆ. ನೀವು ಮಾಡುವ ಸಣ್ಣ ಸಹಾಯ ನೀ ಮತ್ತು ನೀವು ನೀಡುವ ಸರಳವಾದ ಸಲಹೆ ಅವಳು ಜೀವನದಲ್ಲಿ ದೊಡ್ಡ ಭರವಸೆಯನ್ನು ಉಳಿಸಿದೆ. ಈ ಸ್ತ್ರೀ ನಿಮ್ಮನ್ನು ಸಾಮಾನ್ಯ ವ್ಯಕ್ತಿಯಂತೆ ನೋಡ್ತಿಲ್ಲ. ಅವಳಿಗೆ ನೀವು ಒಂದು ಸುರಕ್ಷಿತ ಭಾವನೆ ನೀವು ಇದ್ದೀರಾ ಅಂದರೆ ಅವಳಿಗೆ ಆರಾಮ ಅನಿಸುತ್ತೆ, ಭದ್ರತೆ ಅನಿಸುತ್ತೆ. ನೀವು ಹತ್ತಿರ ಇದ್ದಾಗ ಅವಳಿಗೆ ಭಯ ಕಡಿಮೆ ಆಗುತ್ತೆ. ನೀವು ದೂರವಾದಾಗ ಅವಳ ಮನಸ್ಸು ಅಶಾಂತವಾಗುತ್ತೆ. ಆದರೆ ಈ ಎಲ್ಲ ಭಾವನೆಗಳನ್ನು ಅವಳು ತನ್ನೊಳಗೆ ಬಚ್ಚಿಟ್ಟುಕೊಂಡಿದ್ದಾಳೆ. ಯಾಕೆಂದರೆ ಕುಂಭರಾಶಿಯವರನ್ನು ಅವಳು ಸ್ವತಂತ್ರ ಹಕ್ಕಿಯಂತೆ ನೋಡ್ತಾಳೆ. ನಾನು ನನ್ನ ಭಾವನೆಗಳಿಂದ ಅವರ ಸ್ವಾತಂತ್ರ್ಯವನ್ನು ಯಾಕೆ ಕಟ್ಟಿ ಹಾಕಬೇಕು ಅಂತ ಅವಳ ಭಾವನೆ. ಮೌನವಾಗಿರೋದಕ್ಕೆ ಇದೇ ಕಾರಣ. ಈ ಸಮಯದಲ್ಲಿ ಕುಂಭರಾಶಿಯವರಿಗೆ ವಿಧಿ ಒಂದು ವಿಚಿತ್ರ ಆಟ ಆಡ್ತಾ ಇದೆ. ನೀವು ಗಮನಿಸಿದರೆ ಇತ್ತೀಚೆಗೆ ಒಬ್ಬ ಒಂದೇ ವ್ಯಕ್ತಿ ಮತ್ತೆ ನಿಮ್ಮ ಅದು ಆಕಸ್ಮಿಕ ಮಾತುಕತೆ, ಆಕಸ್ಮಿಕ ಭೇಟಿ ಅಥವಾ ಹಳೆಯ ಪರಿಚಯ ಮತ್ತೆ ಜೀವಂತ ಆಗೋದು, ಇವೆಲ್ಲವೂ ಕೇವಲ ಕೋಇನ್ಸಿಡೆಂಟ್ ಮಾತ್ರ ಅಲ್ಲ. ಇದು ನಿಮ್ಮ ಮತ್ತು ಅವಳ ನಡುವೆ ಇದ್ದ ಹಿಂದಿನ ಜನ್ಮದ ಬಂಧನವೋ ಅಥವಾ ಈ ಜನ್ಮದಲ್ಲಿ ಪೂರ್ಣಗೊಳ್ಳಬೇಕಾದ ಒಂದು ಅಧ್ಯಾಯವೋ ಆಗಿರಬಹುದು. ನೀವು ಪ್ರೀತಿಯಲ್ಲಿ ತುಂಬ ಎಚ್ಚರಿಕೆಯನ್ನು ಇರುವವರು. ಒಮ್ಮೆ ಮೋಸವಾದ ಮೇಲೆ ಮತ್ತೆ ಯಾರನ್ನ ಹೃದಯಕ್ಕೆ ಹತ್ತಿರ ಬಿಡೋದಿಲ್ಲ. ಅದೇ ಈ ಒಂದು ಕಾರಣಕ್ಕೆ ಈ ಸ್ತ್ರೀ ಭಾವನೆಗಳು ನಿಮ್ಮ ಗಮನಕ್ಕೆ ಬಂದರೂ ಕೂಡ ನೀವು ಅವನ್ನ ಕಡೆಗಣಿಸ್ತಾ ಇದ್ದೀರಾ ಸ್ನೇಹಿತರೆ. ಆದರೆ ಸತ್ಯ ಏನಪ್ಪಾ ಅಂತಂದರೆ, ಈ ಸ್ತ್ರೀ ನಿಮ್ಮ ಜೀವನಕ್ಕೆ ಬಂದರೆ ನಿಮ್ಮ ಅಸ್ತವ್ಯಸ್ತ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಅವಳು ನಿಮ್ಮ ಕನಸುಗಳನ್ನು ಆಸೆ ಮಾಡುವವಳು ಅಲ್ಲ, ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳುವವಳು. ಅವಳು ನೀವು ಮಾತನಾಡದೇ ಇದ್ದರೂ ಕೂಡ ನಿಮ್ಮ ಕಣ್ಣುಗಳಲ್ಲಿ ಇರುವ ನೋವನ್ನು ಓದಬಲ್ಲವಳು ಅವಳು. ಕೆಲವು ಕುಂಭರಾಶಿಯವರು ಈಗಾಗಲೇ ಒಂದು ಸಂಬಂಧದಲ್ಲಿದ್ದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಗೊಂದಲದಲ್ಲಿ ಇರಬಹುದು. ನಾನು ಸರಿಯಾದ ಜಾಗದಲ್ಲಿ ಇದ್ದೇನಾ ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರ್ಬೋದು. ಆದರೆ ಇಲ್ಲಿ ವಿಧಿ ನಿಮಗೆ ಪರೀಕ್ಷೆ ನೀಡ್ತಾ ಇದೆ. ನಿಮ್ಮ ಮೌಲ್ಯಗಳು, ನಿಮ್ಮ ನೈತಿಕತೆ, ನಿಮ್ಮ ಸತ್ಯ ಸಂದತೆ ಇವೆಲ್ಲವೂ ಈಗ ನಿರ್ಧಾರಕ್ಕೆ ಬರುತ್ತೆ. ತಪ್ಪು ದಾರಿಯನ್ನು ಆಯ್ಕೆ ಮಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪ ಮಾತ್ರ ಉಳಿಯುತ್ತೆ ಸ್ನೇಹಿತರೆ. ಆದರೆ ನೀವು ಒಂಟಿಯಾಗಿದ್ದರೆ ಈ ಸ್ತ್ರೀ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುವ ಶಕ್ತಿಯನ್ನು ಹೊಂದಿದ್ದಾಳೆ. ಅವಳು ನಿಮ್ಮನ್ನು ಬದಲಾಯಿಸಲು ಪ್ರಯತ್ನ ಮಾಡುವವಳಲ್ಲ, ಬದಲಾಗಿ ನೀವು ಹೇಗಿದ್ದೀರೋ ಹಾಗೇನೆ ಒಪ್ಪಿಕೊಳ್ಳುತ್ತಾಳೆ. ನಿಮ್ಮ ವಿಚಿತ್ರ ಆಲೋಚನೆಗಳು, ನಿಮ್ಮ ಮೌನ, ನಿಮ್ಮ ದೂರ ಇವೆಲ್ಲವೂ ಕೂಡ ಇವಳ ಸ್ವಭಾವವನ್ನು ಅವಳು ದೋಷ ಅಂತ ಇಲ್ಲ, ನಿಮ್ಮ ವಿಶೇಷತೆ ಅಂತ ಅವಳು ನೋಡ್ತಾಳೆ. ಈ ಸಮಯದಲ್ಲಿ ಕುಂಭರಾಶಿಯವರು ಒಂದು ವಿಷಯವನ್ನು ನೆನಪಿಟ್ಟುಕೋಬೇಕು. ನೀವು ಯಾವಾಗಲೂ ಕೂಡ ಬುದ್ಧಿಯಿಂದ ಬದುಕಿದ್ದೀರಾ, ಆದರೆ ಈ ಬಾರಿ ಹೃದಯದ ಮಾತಿಗೆ ಸ್ವಲ್ಪ ಅವಕಾಶ ಕೊಡಿ. ಯಾವಾಗಲೂ ಬುದ್ಧಿನ ಯೂಸ್ ಮಾಡಿ ಮಾಡಬೇಡಿ, ಒಂದು ಸ್ವಲ್ಪ ಹೃದಯದ ಮಾತಿಗೂ ಸ್ವಲ್ಪ ಅವಕಾಶ ಕೊಟ್ಟು ನೋಡಿ. ಎಲ್ಲವನ್ನ ವಿಶ್ಲೇಷಣೆ ಮಾಡಬೇಕು ಅಂತ ಏನಿಲ್ಲ, ಕೆಲವೊಮ್ಮೆ ಭಾವನೆಗಳನ್ನು ಕೂಡ ಅನುಭವಿಸಬೇಕು ಅಷ್ಟೇ. ನೀವು ಒಂದು ಹೆಜ್ಜೆ ಮುಂದಿಟ್ಟರೆ ವಿಧಿ ನಿಮ್ಮ ಕಡೆಗೆ ಹೆಜ್ಜೆ ಹೆಜ್ಜೆ ಬರುತ್ತೆ, ವಿಧಿಯ ಹೆಜ್ಜೆ ನಿಮ್ಮ ಮುಂದೆ ಬರುತ್ತೆ. ಬ್ರಹ್ಮಾಂಡ ನಿಮಗೆ ಒಂದು ಮೌನ ಸಂದೇಶವನ್ನು ಕೊಡ್ತಾ ಇದೆ. ಕುಂಭರಾಶಿಯವರೇ, ಒಂಟಿತನ ನಿಮ್ಮ ಶಕ್ತಿಯಲ್ಲ, ನೀವು ಆಯ್ದುಕೊಂಡ ಅಭ್ಯಾಸ ಮಾತ್ರ. ಈ ಅಭ್ಯಾಸವನ್ನು ಬಿಡುವ ಬದಲು ಈ ಸಮಯ ಬಂದಿದೆ ನಿಮ್ಮನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳುವ, ನಿಮ್ಮ ಜೊತೆ ನಡೆಯುವ ನಡೆಯುವ ನಿಮ್ಮ ಕನಸುಗಳಿಗೆ ಬೆನ್ನೆಲುಬಾಗುವ ಈ ಬಂಗಾರದಂಥ ವ್ಯಕ್ತಿ ಈ ಈಗ ನಿಮ್ಮ ಜೀವನದ ಅಂಚಿನಲ್ಲಿ ನಿಂತಿದ್ದಾಳೆ. ನೀವು ಗಮನಿಸಿದರೆ ಮಾತ್ರ ಅವಳು ಒಳಗೆ ಬರ್ತಾಳೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಈ ಸ್ತ್ರೀಯ ಅನುಭವ ನಿಮಗೆ ಆಗಲೇ ಅನುಭವಕ್ಕೆ ಬಂದಿದೆಯಾ? ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಮುಂದಿನ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಆ ಸ್ತ್ರೀಯಿಂದ ನಿಮಗೆ ಒಳ್ಳೆ ಶುಭ ಫಲಗಳನ್ನೇ ಸ ಅನುಭವಿಸ್ತೀರ. ಯಾಕಂದರೆ ಅವರು ನಿಮಗಾಗಿ ಕಾಯ್ತಾ ಇದ್ದಾರೆ. ಈಗ ಆಲ್ರೆಡಿ ಮದುವೆ ಆಗಿದೆ ಅಂತ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಆಗಿಲ್ಲ ಅನ್ನೋರು ನಿಜವಾಗ್ಲೂ ಅವರನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದುವರಿಯಿರಿ ಸ್ನೇಹಿತರೆ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಪ್ರತಿಯೊಂದು ರಾಶಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ನಾನು ಕೂಡ ಬೇಡ್ಕೋತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Okay, bye, take care friends.